ನಮಸ್ಕಾರ. ಮತ್ತೆ ಯುವಕರಿಗಾಗಿ Chintana Manthana. ಮನುಷ್ಯನಿಗೆ ಆರು ಅರಿವಿದೆ, ಎಷ್ಟು ವಿಶೇಷವಾಗಿ ಚಿಂತಿಸ್ಬೋದು, ಅವನ ಚಿಂತನೆಗಳ ಶಕ್ತಿ ಏನಿದೆ, ಅದೆಲ್ಲ ನಮ್ಮ ಹಿರಿಯರು, ಋಷಿಗಳು, ಮುನಿಗಳು ಸಾಕಷ್ಟು ಹೇಳೋಗಿದ್ದಾರೆ. ಆದರೆ ಇವತ್ತಿನ ದಿವಸ ನಾವು ಮೆಕ್ಯಾನಿಕಲ್ ಲೈಫ್ ಅಂತ ಹೇಳ್ತೀವಿ, ಒಂಥರ ಪೋಸ್ಟ್ ಮ್ಯಾನ್ ಜೈಬ್ ಅಂತೀವಿ, ಒಂಥರ ಕೆಲಸ ಮಾಡಿದ್ದನ್ನೇ ಮಾಡ್ತಾ ಇದ್ದೀವಿ. ಎಷ್ಟು ಜನ ಕಂಪ್ಯೂಟರ್ ಸೈನ್ಸು ಓದಿರೋ ಮಕ್ಕಳು, ಇಂಜಿನಿಯರ್ಸ್ ಎಲ್ಲ ಹೋಗಿ ಸಾಫ್ಟ್ವೇರ್ ಮಾಡ್ತಾ ಇದ್ದಾರೆ. ಬೇರೆ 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 ವಿದ್ಯೆಯಲ್ಲಿ ಕಲಿತವರೆಲ್ಲ ಕೂಡ ತಿರ್ಗಾ ಅದಕ್ಕೆ ಹೋಗ್ತಾ ಇದ್ದಾರೆ. ಚಿಂತನೆಗಳು ಎಲ್ಲಾಗಿದೆ, ಚಿಂತನೆಗಳು ಎಲ್ಲಿ ನಾವು ಅಡವಿಟ್ಟಿದ್ದೀವಿ ಗೊತ್ತಾಗ್ತಾ ಇಲ್ಲ. ಸಮುದ್ರಕ್ಕೆ ಹೋಗಿ ನಾವು ನೀರು ತಂದರೂ ಕೂಡ ನಾವು ಯಾವ ಪಾತ್ರೆ ತಗೊಂಡೋಗಿ ನೀರು ತರ್ತೀವೋ ಅದರಲ್ಲೇ ನಮಗೆ ನೀರು ಬರೋದು. ಸಮುದ್ರ ಅಷ್ಟು ದೊಡ್ಡದಾದ್ರೂ ಕೂಡ ನಾವು ಏನು ತಗೋಬೇಕು ಅದನ್ನು ಮಾತ್ರ ತಗೊಳಕ್ಕಾಗೋದು. ಆದರೆ ಸಮುದ್ರದಷ್ಟೇ ವಿಶೇಷವಾದಂತಹ ಚಿಂತನೆಗಳ ಮಾಲೀಕರು ನಾವು. ಆದರೆ ನಾವು ಅದನ್ನು ಉಪಯೋಗಿಸ್ಕೊತಾ ಇದ್ದೀವಾ? ಇಲ್ಲ. ಆದ್ದರಿಂದ ಬನ್ನಿ, ಇವತ್ತಿಂದ Chintana Manthana ಕಾರ್ಯಕ್ರಮವನ್ನು ನಾವು ನೋಡೋಣ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಣ್ಣ ವಯಸ್ಸಿನವರಿಂದ ವಯಸ್ಸಾದವರಿಗೂ ಕೂಡ ಸಂತೋಷ ಕೊಡುವಂತಹ ವಿಶೇಷವಾದಂತಹ ಚಿಂತನೆಯ ಪ್ರಕ್ರಿಯೆ ವಿಚಾರಗಳನ್ನು ನಾನು ಖಂಡಿತ ಹೇಳ್ತೀನಿ. ಇವತ್ತು ದೇಶ ಎಲ್ಲೋಗ್ತಾ ಇದೆ, ನಮ್ಮ ನಾಡನ್ನು ಯಾರು ಕಾಪಾಡ್ತಾ ಇದ್ದಾರೆ, ರಾಜಕೀಯ ವ್ಯಕ್ತಿಗಳು ಸರಿಯಾಗಿದ್ದಾರಾ, ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸಗಳು ನಮಗೆ ಸಿಗ್ತಾ ಇದೆಯಾ, ನಮ್ಮ ಆರೋಗ್ಯದ ಬಗ್ಗೆ ನಾವು ಸರಿಯಾದ ಚಿಂತನೆಗಳು ಇಟ್ಕೊಂಡಿದ್ದೀವ, ಸಮಸ್ಯೆಗಳನ್ನು ಸರಿಯಾದ ರೀತಿಯಲ್ಲಿ ಬಗೆಹರಿಸ್ಕೋತೀವ? ಶಾಲೆ ಕಾಲೇಜುಗಳಲ್ಲಿ ನಮಗೆ ಏನು ಓದಬೇಕು ಅಂತ ಹೇಳ್ಕೊಡ್ತಾರೆ ಹೊರತು ಹೆಂಗ್ ಓದಬೇಕು ಅಂತ ಖಂಡಿತ ಹೇಳ್ಕೊಡೋದಿಲ್ಲ. ಸಣ್ಣ ವಯಸ್ಸಿನಲ್ಲಿ ತಂದೆ ತಾಯಿ ಬಹಳ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಆಮೇಲೆ ಮಧ್ಯಮ ವಯಸ್ಸಲ್ಲಿ ಏನಾದ್ರು ಏರುಪೇರಾದಾಗ ಪಾಠ ಹೇಳ್ಕೊಡಕ್ಕೆ ಪ್ರಯತ್ನ ಪಡ್ತಾರೆ, ಒಳ್ಳೇದು ಹೇಳ್ಕೊಡಕ್ಕೆ ಪ್ರಯತ್ನ ಪಡ್ತಾರೆ, ನಾವು ಕಲಿಯಲ್ಲ. ಕೊನೆಯಲ್ಲಿ ನಲವತ್ತೈದು ಐವತ್ತು ವಯಸ್ಸಾದಾಗ ನಮಗೆ ಗೊತ್ತಾಗುತ್ತೆ ಯಾವ್ದು ಒಳ್ಳೇದು ಕೆಟ್ಟದ್ದು ಅಂತ. ಆದರೆ ಪ್ರತಿಯೊಬ್ಬ ಮನುಷ್ಯನಾಗಿ ನಾನು ಹೇಳಿದೆ ಹಿಂದೆ ಒಂದ್ಸಲ, ಮನುಷ್ಯ ಬಹಳ ವಿಶೇಷವಾದಂತಹ ಜೀವಿ. ಮನುಷ್ಯನಿಗೆ ಮಾತ್ರ ಚಿಂತಿಸುವಂತಹ ಯೋಗ ಇರ್ತಕ್ಕಂಥದ್ದು. ಆ ರೀತಿ ಇರ್ತಕ್ಕಂಥದ್ರಲ್ಲಿ ನಾವು ಖಂಡಿತ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಎಂಥ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡಿಬೋದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಇವತ್ತು ಏನಾಗಿದೆ, ನಮಗೆ ಕಲೆ ಬೇಡವೇ? ಕಲೆ ಬೇಕು. ಆದರೆ ವಿಜ್ಞಾನ ಬೇಕು, ವಿದ್ಯಾಭ್ಯಾಸ ಬೇಕು, ಕೈಗಾರಿಕೆ ಬೇಕು. ಆದರೆ ಬಹಳ ಮಕ್ಕಳು ಸಿನಿಮಾ ನಟರಿಂದ ಹೋಗೋದು, ಅವರಿಗೆ ಎಲ್ಲ ರೀತಿಯಾದಂತಹ ಸೇವೆಗಳನ್ನು ಮಾಡೋದು. ನಾವು ಮಾಡಬೇಡಿ ಅಂತ ಹೇಳಲಿಲ್ಲ, ಸಿನಿಮಾ ನೋಡಬೇಡಿ ಅಂತ ಹೇಳಲಿಲ್ಲ. ಆದರೆ ತಮ್ಮ ಭವಿಷ್ಯವನ್ನು ಒತ್ತೆ ಇಟ್ಟು ಎಷ್ಟೋ ಜನ ತಮ್ಮ ದುಡಿಮೆಯನ್ನು, ತಮ್ಮ ಹೆಸರನ್ನು, ತಮ್ಮ ಸಮಯವನ್ನು ಕಳ್ಕೊತಾ ಇದ್ದಾರೆ. ಒಂದು ದೇಶ ಈ ರೀತಿ ಬೇರೆ ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ರೆ ಅದು ಯಾವ್ದಾದ್ರು ಒಂದು ಒಳ್ಳೆಯ ಸ್ಥಾನಮಾನವನ್ನು ಗಳಿಸೋಕ್ಕೆ ಸಾಧ್ಯವೇ? ಖಂಡಿತ ಆಗೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು, ನಾವೆಲ್ಲ ಒಳ್ಳೆ ಚಿಂತನೆಯ ಮಾಲೀಕರು. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಇದು ಧರ್ಮಭೂಮಿ, ಕರ್ಮಭೂಮಿ ಭಾರತ. ನಾವು ಯಾವುದೋ ಒಂದು ಒಳ್ಳೆಯ ವಿಚಾರ ಕೇಳ್ತಾ ಇದ್ರೆ ಅದು ನನ್ನಲ್ಲೂ ಇದೆ ಅನ್ಸುತ್ತಲ್ಲ ನನಗೆ ಅಂತ ಅನ್ಸುತ್ತೆ. ಅಂತಹ ವಿಶೇಷವಾದಂತಹ ಜೀವನವನ್ನು ನಾವು ಪಡ್ಕೊಂಡಿದ್ದೀವಿ. ಆದುದರಿಂದ ಈ Chintana Manthana ಕಾರ್ಯಕ್ರಮವನ್ನು ನೋಡಿ, ಇದನ್ನು ನಾನು ಬಹಳ ಹಿಂದೆ ಕನ್ನಡದಲ್ಲಿ ಮಂಗಳ ಮ್ಯಾಗಝಿನ್ನಲ್ಲಿ ಹಾಕಿದ್ದೆ. ಅದು ಸುಮಾರು ಒಂದು ಮೂವತ್ತು ವಾರ ಕಾಲ ಬಂತು. ಎಷ್ಟು ಜನ ಓದಿದಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಬಾಯಲ್ಲಿ ಹೇಳಿದ್ರೆ ಅದು ಬಹಳ ವಿಶೇಷವಾಗಿ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಬನ್ನಿ, ನಾನು ಈ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ನಾನು ತಿಳಿದುಕೊಂಡಂಥ ವಿಷಯಗಳು, ತೆಗೆದುಕೊಂಡಂಥ ಪುಸ್ತಕಗಳು, ಓದಿದಂಥ ವಿಚಾರಗಳು, ಸುತ್ತಿದಂಥ ದೇಶಗಳು, ಎಲ್ಲ ಜಾಗದಿಂದ ನಾನು ಸಂಗ್ರಹಿಸಿದಂತಹ ವಿಶೇಷಗಳನ್ನು ನಿಮ್ಮ ಮುಂದೆ Chintana Manthana ಎನ್ನುವ ಒಂದು ಪ್ರೋಗ್ರಾಮ್ ಆಗಿ ಕೊಡೋಕ್ಕೆ ಇಷ್ಟಪಟ್ಟಿದ್ದೀನಿ. ಖಂಡಿತ ಇದರಿಂದ ನಾನು ಲಾಭ ಪಡೆದಿದ್ದೀನಿ, ಆದಾಯ ಪಡೆದಿದ್ದೀನಿ. ಇದರಲ್ಲಿ ಹೇಳಿರ್ತಕ್ಕಂಥ ವಿಷಯಗಳನ್ನು ಸ್ವಲ್ಪ ಹಿಂಬಾಲಿಸಿದ್ರು ಕೂಡ ಸಾಕು, ನಮಗೆ ಗೆಲುವು ಸಿಗುತ್ತೆ. ಮನುಷ್ಯನಿಗೆ ಪ್ರಜ್ಞೆ, ಉಪಪ್ರಜ್ಞೆ, ಮಹಾಪ್ರಜ್ಞೆ, conscious, subconscious and super conscious mind ಇದೆ ಅಂತ ಹೇಳ್ತಾರೆ. ಒಂದು ಉದಾಹರಣೆಗೆ ಹೇಳ್ತೀನಿ. ಕಾನ್ಷಿಯಸ್ ಮೈಂಡ್ ಅಂದರೆ ನೋಡಿ, ನಾನು ಮಾತಾಡ್ತಾ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಾ, ಇದು ಪ್ರಜ್ಞೆ, ಪ್ರಜ್ಞಾತ್ಮಕ ಮಾತು. ಸಬ್ ಕಾನ್ಷಿಯಸ್ ಉಪಪ್ರಜ್ಞೆ ಅಂದರೆ ನಾವು ಕಲ್ತಿರ್ತಕ್ಕಂಥ ವಿಚಾರಗಳೆಲ್ಲ, ಸೈಕಲ್ ಓಡಿಸೋದು, ಸ್ವಿಮ್ಮಿಂಗ್ ಮಾಡೋದು, ಅಡುಗೆ ಮಾಡೋದು, ಊಟ ಮಾಡೋದು ಕೂಡ ನಾವು ಕಲ್ತ್ರೇನೆ ಚಿಕ್ಕ ವಯಸ್ಸಲ್ಲಿ, ಅದೇ ಬರೋದಿಲ್ಲ, ಅಮ್ಮ ತಿನ್ಸಿರ್ತಾರೆ, ಆಮೇಲೆ ನಮಗೆ ತಿನ್ಸೋದು ಹೇಳ್ಕೊಡ್ತಾರೆ. ಆ ರೀತಿ ನಾವು ಕಲ್ತಿರ್ತಕ್ಕಂಥ ವಿಚಾರಗಳೆಲ್ಲ ನಮ್ಮ ಉಪಪ್ರಜ್ಞೆಯಲ್ಲಿರುತ್ತೆ. ಮಹಾಪ್ರಜ್ಞೆ ಅಂತಂದರೆ, ಈಗ ಮಹಾಪ್ರಜ್ಞೆಗೆ ಒಂದು ಉದಾಹರಣೆ ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ, ಇಲ್ಲಿ ಸುತ್ತಮುತ್ತ ಎಲ್ಲ ಕಂಟ್ರಿಯಿಂದ ಮಾಡಿರ್ತಕ್ಕಂಥ ಸೆಲ್ ಫೋನ್ ಕಾಲ್ಗಳು ಕೂಡ ಇಲ್ಲಿ ಇರ್ತವೆ. ನಾನು ರಿಸೀವರ್ ಹಾಕೊಂಡು ಕೇಳಿದ್ರೆ ನನಗೆ ಬರುತ್ತೆ. ಆ ರೀತಿ ಎಲ್ಲ ಒಳ್ಳೆಯ ವಿಷಯಗಳು, ಕೆಟ್ಟ ವಿಷಯಗಳು ಎಲ್ಲ ಆಕಾಶ ಮಾರ್ಗದಲ್ಲಿ, ಆಕಾಶಿಕ ರೆಕಾರ್ಡ್ಸ್ ಅಂತಾರೆ, ಅದರಲ್ಲಿ ತುಂಬಿದೆ ಅಂತ ಹೇಳ್ತೀವಿ. ಆ ರೀತಿ ಕೆಲವೊಮ್ಮೆ ನಮ್ಗೆ ಅನ್ಸುತ್ತೆ, ನನಗೇನು ಅನ್ನಿಸ್ತು, ತಕ್ಷಣ ಅನಿಸ್ತು, ನಾನು ಮಾಡಿದೆ, ಗೆದ್ಬಿಟ್ಟೆ ಅಂತ ಹೇಳ್ತಾರೆ. ನಾನು ಬಹಳ ತಯಾರಿ ಮಾಡ್ಕೊಂಡು ಹೋದರೆ ಆದರೂ ನನಗೆ ಗೆಲ್ಲಕ್ಕಾಗಿಲ್ಲ ಅಂತ ಹೇಳ್ತಾರೆ. ನಾವು ಉಪಪ್ರಜ್ಞೆಯನ್ನು, ಪ್ರಜ್ಞೆಯನ್ನು ಹೇಗೆ ಟ್ರೈನಿಂಗ್ ಕೊಡೋದು, ಹೇಗೆ ಅದನ್ನು ನಾವು ಕೂತ್ಕೊಂಡು ಯೋಚನೆ ಮಾಡಿ ಸರಿಪಡಿಸ್ಕೊಳ್ಳೋದು, ಎಲ್ಲ ದೊಡ್ಡ ವಿಚಾರ ಇದು. ಒಂದೊಂದೇ ಸಣ್ಣದಾಗಿ ಸಣ್ಣದಾಗಿ ಕಥೆಗಳಾಗಿ ನಾನು ಹೇಳ್ಕೊಂಡು ಹೋಗ್ತೀನಿ, ಖಂಡಿತ ನೋಡಿ. ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ಸೈಕಾಲಜಿ ಅಂತ ಹೇಳ್ತಾರೆ. ಆದರೆ ಜ್ಯೋತಿಷ ಅನ್ನೋದು ಬಹಳ ಪುರಾತನವಾದಂತಹ ಸೈಕಾಲಜಿ. ಈಗ ಸೈಕಾಲಜಿ ಅನ್ನೋದು ಏನಾಗುತ್ತೆ ಅಂದರೆ, ನೇಚರ್ ಅಂಡ್ ನರ್ಚರ್ ಅಂತ ಹೇಳ್ತಾರೆ. ಅಂದರೆ ಅರ್ಹತೆ ಉಳ್ಳದ್ದು ಮಾತ್ರ ಬದುಕುತ್ತೆ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನಿಗೆ ಅರ್ಹತೆ ಇಲ್ಲ ಅಂದರೆ ಅವನ್ನ ಬೆಳೆಸೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅದನ್ನ ಮಾಡರ್ನ್ ಸೈಕಾಲಜಿಸ್ಟ್ ಕೂಡ ಒಪ್ಕೊಂಡಿದ್ದಾರೆ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಚಿಂತನೆಗಳನ್ನು ಯಾವ ರೀತಿ ನಾವು ಅದನ್ನ ಸಂಚು ಹೂಡಬೇಕು, ಹ್ಯಾಚ್ ಮಾಡಬೇಕು, ಯಾವ ರೀತಿ ಅದನ್ನ ಯೋಚಿಸ್ಬೇಕು, ಅದನ್ನ ಹೇಗೆ ಹೊರತರಬೇಕು, ಇದನ್ನೆಲ್ಲ ನಮಗೆ ಅದ್ರ ಚಿಂತನೆ ಪಾಠ ಯಾರೂ ಮಾಡಿರಲ್ಲ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥಮೆಟಿಕ್ಸ್ ಎಲ್ಲ ಮಾಡಿರ್ತಾರೆ. ಆ ಚಿಂತನಾತ್ಮಕವಾದ ವಿಚಾರ ಹೆಂಗಿರುತ್ತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ನೀವು ಭೂಮಿ ಮೇಲೆ ಯಾವುದೇ ವಸ್ತುಗಳನ್ನು ನೋಡಿ, ಒಂದು ಆಟೋ ರಿಕ್ಷಾ ನೋಡಿ, ಒಂದು ಸೆಲ್ ಫೋನ್ ನೋಡಿ, ಒಂದು ಪಾತ್ರೆ ನೋಡಿ, ಒಂದು ಬಾಟಲ್ ನೋಡಿ, ಎಲ್ಲ ಯಾರೋ ಒಬ್ಬ ಮನುಷ್ಯನಲ್ಲಿ ಉಂಟಾದಂಥ ಚಿಂತನೆ.
ಎಲ್ಲೋ ಒಂದು ಚಿಂತನೆಯಾಗಿ ಅದು ಆಕಾರ ಪಡ್ಕೊಂಡು ನಮಗೆ ಉಪಯೋಗವಾಗಿರುತ್ತೆ. ಆ ರೀತಿ ಮನುಷ್ಯನ ಚಿಂತನೆಗಳಿಗೆ ಅಪಾರವಾದಂಥ ಶಕ್ತಿಗಳಿದೆ ಅನ್ನೋದು ಸತ್ಯವಾದಂಥ ಮಾತಾಗುತ್ತೆ. ಈ ರೀತಿ ನಾವು ಚಿಂತನೆ ವಿಚಾರ ಮಾತಾಡಿದಾಗ ಸಣ್ಣ ವಯಸ್ಸಿನಲ್ಲಿ ಅಪ್ಪ ಅಮ್ಮ ನಮ್ಮನ್ನ ಬಹಳ ರಾಜನಂತೆ ಸಾಕ್ತಾರೆ. ಒಂದು ಗಾದೆ ಇದೆ, ಐದು ವಯಸ್ಸುವರೆಗೂ ರಾಜನಂತೆ ಸಾಕು, ಹದಿಮೂರು ವಯಸ್ಸುವರೆಗೂ ಸೇವಕನಂತೆ ಸಾಕು, ಹದಿನಾಲ್ಕು ವಯಸ್ಸಾದ್ಮೇಲೆ ಮಿತ್ರನಂತೆ ಸಾಕು ಅಂತ ಹೇಳ್ತಾರೆ ಮಕ್ಕಳನ್ನ. ಆ ರೀತಿಯೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ರಾಜನಂತೆ ಸಾಕಿರ್ತಾರೆ. ಆದರೆ ನಮಗೆ ಓದೋ ವಿಚಾರದಿಂದ ಹಿಡಿದು ಒಬ್ಬ ಎಸ್ ಎಲ್ ಸಿಗೆ ಬಂದ ಅಂದರೆ ಏನು ಓದಬೇಕು ಅನ್ನೋದೇ ದೊಡ್ಡ ಚಿಂತನೆ, ನಾವು ಕಾಲೇಜಲ್ಲಿ ಸೇರಿಸ್ಬೇಕು ಅನ್ನೋದೇ ದೊಡ್ಡ ಪ್ರಾಬ್ಲಮ್. ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಈ ಚಿಂತನೆ ಇರೋದ್ರಿಂದ ಅದಕ್ಕೆ ಯಾವ ರೀತಿ ನಾವು ಯೋಚಿಸ್ಬೋದು, ಯಾವ ರೀತಿ ಅದನ್ನು ಸರಿಪಡಿಸ್ಕೊಬೋದು ಅನ್ನೋದನ್ನ ವಿಶೇಷವಾಗಿ ಇದರಲ್ಲಿ ನೋಡೋಣ. ಯಾವುದೇ ಚಿಂತನೆಯಾಗಲಿ, ಅದು ನಕಾರಾತ್ಮಕ ಚಿಂತನೆಯಾಗಲಿ ಅಥವಾ ಪಾಸಿಟಿವ್ ಚಿಂತನೆಯಾಗಲಿ, ಮನುಷ್ಯನಿಗೆ ಚಿಂತನೆ ಅಭ್ಯಾಸವಾಗುತ್ತೆ, ಅಭ್ಯಾಸ ನಂಬಿಕೆಯಾಗುತ್ತೆ, ನಂಬಿಕೆ ನಡತೆಯಾಗುತ್ತೆ, ನಡತೆ ಮೈ ಮನುಷ್ಯನಿಗೆ ವೈಲಕ್ಷಣವಾದ ಗುಣಗಳನ್ನು ಕೊಡುತ್ತೆ. Thought becomes habit, habit becomes belief, belief becomes deed, deed becomes character ಅಂತ ಹೇಳ್ತಾರೆ. ಯಾವುದೇ ಒಂದು ಚಿಂತನೆ ಆಗಲಿ, ನಾವು ಒಂದು ಕಾರ್ ತಗೋಬೇಕು ಅಂತಲೇ ಅನ್ಕೊಳ್ಳಿ, ಸುಮ್ಮನೆ ಯಾವತ್ತೋ ಒಂದು ಯೋಚನೆ ಬಂದಿರುತ್ತೆ ಕಾರ್ ತಗೋಬೇಕು ಅಂತ. ಒಂದು ಎರಡು ಮೂರು ದಿವಸ ಅದನ್ನೇ ಯೋಚನೆ ಮಾಡ್ತೀವಿ. ಆಮೇಲೆ ಯಾವ ಬ್ರ್ಯಾಂಡ್ ಕಾರ್ ತಗೊಳ್ಳೋದನ್ನ ಬಗ್ಗೆ ಯೋಚನೆ ಮಾಡ್ತೀವಿ, ಆಮೇಲೆ ಯಾವ ಕೆಪಾಸಿಟಿ ತಗೋಬೇಕು ಅಂತ ಯೋಚನೆ ಮಾಡ್ತೀವಿ, ಆಮೇಲೆ ಯಾವ ಕಲರ್ ತಗೋಬೇಕು ಅಂತ ಯೋಚನೆ ಮಾಡ್ತೀವಿ, ಆಮೇಲೆ ಯಾವ ನಂಬರ್ ತಗೋಬೇಕು ಅಂತ ಯೋಚನೆ ಮಾಡ್ತೀವಿ. ಕೊನೆಯಲ್ಲಿ ಹೋಗಿ ದುಡ್ಡು ಕಟ್ತೀವಿ, ಡೆಲಿವರಿ ಕೊಡ್ತಾರೆ, ತಗೊಳ್ತೀವಿ. ಆ ಚಿಂತನೆ, ಒಂದು ಕಾರ್ ತಗೊಳ್ಳೋ ಅನ್ನೋದು ಒಂದು ದಿನದ ಚಿಂತನೆ ಅಲ್ಲ, ಅದು ಬಹಳ ಒಂದು ಒಂದು ಚಿಂತನೆ ಅಭ್ಯಾಸವಾಗಿ, ಅಭ್ಯಾಸ ನಂಬಿಕೆಯಾಗಿ, ನಂಬಿಕೆ ನಡತೆ ಆದಾಗ ಒಂದು ಕಾರಲ್ಲಿ ಕೂತ್ಕೊಳ್ಳುವಂಥ ಯೋಗ ಬರುತ್ತೆ. ಒಂದು ಸಾಧಾರಣ ಕಾರ್ಗೆ ಎಷ್ಟು ವಿಚಾರ ಅಂದರೆ ಮನುಷ್ಯನ ಜೀವನವನ್ನು ಸರಿಯಾದ ರೀತಿಯಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಎಷ್ಟು ಯೋಚನೆ ಮಾಡಬೇಕು. ಆ ಯೋಚನೆ ಮಾಡುವಂತಹ ವಿದ್ಯೆಯನ್ನು ಇವತ್ತಿರ್ತಕ್ಕಂಥ ಸರ್ಕಾರವಾಗಲಿ ಅಥವಾ ವಿದ್ಯಾಸಂಸ್ಥೆಗಳಾಗಲಿ ಕೊಡ್ತಾ ಇದ್ದಾರಾ? ನಾನು ಸಾಕಷ್ಟು ಸ್ಕೂಲ್ಗಳಿಗೆ, ನನ್ನ ನನಗಿವಾಗ ಅರವತ್ತೊಂಬತ್ತು ಎಪ್ಪತ್ತು ವಯಸ್ಸಾಗ್ತಾ ಇದೆ, ಸಾಕಷ್ಟು ಶಾಲೆಗಳಿಗೆ ಹೋಗಿ ನನಗೊಂದು ಅವಕಾಶ ಕೊಡಿ, ಇದನ್ನು ಮಾತಾಡ್ತೀನಿ. ಪ್ರತಿಯೊಬ್ಬ ಹುಡುಗ ಕೂಡ ಜೀವನದಲ್ಲಿ ಬಹಳ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೀತಾನೆ ಅಂತ ಹೇಳಿದ್ದೆ. ಯಾರೂ ಕೊಡಲಿಲ್ಲ. ನಮಗೆ ಟೈಮ್ ಇಲ್ಲ ಸರ್, ಸಿಲೆಬಸ್ ಇಲ್ಲ ಸರ್, ಅದಿಲ್ಲ ಸರ್, ಇದಿಲ್ಲ ಸರ್. ನಾನು ಒಬ್ಬನಾಗಿ ಏಕೈಕನಾಗಿ ಹೇಳ್ತೀನಿ, ನಮ್ಮ ತಂಡದವ್ರ ಜೊತೆ ಹೇಳ್ತಾ ಇದ್ದೀನಿ, ಯಾರು ಮಾಡದೇ ಇರ್ತಕ್ಕಂಥ ಒಂದು ಕ್ರಾಂತಿನ ನಾವು ಮೊಟ್ಟ ಮೊದಲಿಗೆ ಮಾಡಕ್ಕೆ ಹೊರಡ್ತಾ ಇದ್ದೀವಿ. ಇದು ಖಂಡಿತ ಯಾರು ಮಕ್ಕಳು ನೋಡಿದ್ರೆ ಇದರಲ್ಲಿ ವಿಶೇಷವಾದಂಥ ಫಲಗಳು ಅವ್ರಿಗೆ ಸಿಕ್ಲಿಲ್ಲ ಅಂದ್ರೆ ನನ್ನ ಖಂಡಿತ ಕೇಳಿ. ಆದ್ದರಿಂದ ಮಕ್ಕಳಿಗೆ ನಾವು ಯಾವ ರೀತಿ ಇದನ್ನ ಚಿಂತನೆಗಳನ್ನು ತಗೊಂಡೋಗ್ಬೇಕು. ಚಿಂತನೆ ಅನ್ನೋದು ಗೆಲುವು, ಚಿಂತನೆ ಅನ್ನೋದು ಬೀಜ, ಚಿಂತನೆ ಅನ್ನೋದು ಭಯ, ಚಿಂತನೆ ಅನ್ನೋದು ಆರೋಗ್ಯ, ಚಿಂತನೆ ಅನ್ನೋದು ಹೇಡಿತನ, ಚಿಂತನೆ ಅನ್ನೋದು ಮೋಸ, ಎಲ್ಲವೂ ಚಿಂತನೆಯೇ. ಆದುದರಿಂದ ನಮ್ಮ ಚಿಂತನೆಗಳನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು, ನಮ್ಮ ನೆಗೆಟಿವ್ ಚಿಂತನೆಯಿಂದ, ನಕಾರಾತ್ಮಕ ಚಿಂತನೆಯಿಂದ ಹೇಗೆ ಹೊರಗೆ ಬರಬೇಕು, ಪಾಸಿಟಿವ್ ಥಿಂಕಿಂಗ್ನ ಹೇಗೆ ಬೆಳೆಸ್ಕೋಬೇಕು, ಅದರಿಂದ ಹೇಗೆ ನಮ್ಮ ಚಿಂತನೆಗೆ ಹೊಸ ಮಾಲೀಕರಾಗಿ ನಾವು ಆಗಬೇಕು, ಅದರಿಂದ ಯಾವ ರೀತಿ ಫಲವನ್ನು ಪಡ್ಕೋಬೇಕು. ಅಂದರೆ ಸಾಧ್ಯ ಎನ್ನುವ ಚಿಂತನೆ ಇರುವನಿಂದ ಮಾತ್ರ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯ.
ಆದುದರಿಂದ ಈ ಚಿಂತನಾತ್ಮಕ ವಿಚಾರದಲ್ಲಿ ಅವು ಬೀಜಗಳಿದ್ದಂತೆ. ಆ ಬೀಜನ ನಾವು, ದೇವರು ನಮಗೆ ಮರ ಕೊಟ್ಟು ಹಣ್ಣು ಕೊಟ್ಟು ಕಳಿಸಲ್ಲ, ಅವ್ನು ಬೀಜ ಕೊಟ್ಟು ಕಳಿಸ್ತಾನೆ. ನೀನು ಎತ್ಕೊಂಡೋಗಿ ಅದನ್ನು ಗಿಡ ಮಾಡಿ ಮರ ಮಾಡಿ ನೀನು ಹಣ್ಣು ತಿಂದು ಬೇರೆಯವ್ರಿಗೂ ಕೊಡಪ್ಪ ಅಂತಾನೆ. ಆ ರೀತಿ ಮನುಷ್ಯನಾಗಿ ಹುಟ್ಟಿದವರು ಪ್ರತಿಯೊಬ್ಬನಲ್ಲೂ ಯಾವುದೇ ಯಾವುದಾದ್ರು ಒಂದು ವಿಧವಾದಂಥ ಚೈತನ್ಯ, ಹೊಸ ಚಿಂತನೆ ಖಂಡಿತ ಇರುತ್ತೆ. ಆ ಚಿಂತನೆಗಳನ್ನು ಹೇಗೆ ನಾವು ಹೊರಗೆ ತರೋದು, ಹೇಗೆ ಅದನ್ನು ದಾರಿಗೆ ತಂದು ಕೆಲಸ ಮಾಡಿಸ್ಕೊಳ್ಳೋದು, ಅದನ್ನೆಲ್ಲ ಖಂಡಿತ ಮತ್ತೆ ಮತ್ತೆ ನೋಡೋಣ. ನಾನು ಹೇಳಿದ್ನಲ್ಲ, ಚಿಂತನೆ ಅಭ್ಯಾಸವಾಗಿ, ಅಭ್ಯಾಸ ನಂಬಿಕೆಯಾಗಿ, ನಂಬಿಕೆ ನಡತೆಯಾಗಿ, ನಡತೆ ವೈಲಕ್ಷಣವಾದ ಗುಣಗಳನ್ನು personalities, great personalities born out of thoughts ಅಂತ ಹೇಳ್ತಾರೆ. ಚಿಂತನೆಗಳಿಂದ ಪ್ರತಿಭಾವಂತರೆಲ್ಲ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ನೀವೆಲ್ಲರೂ ಕೂಡ ಪ್ರತಿಭಾವಂತರೇ. ಯಾವ್ದಾದ್ರು ನೀವು ಯಾವುದೇ ಕೆಲಸ ಮಾಡ್ತಾ ಇರಲಿ, ಆ ಕೆಲಸದಿಂದ ಮೇಲ್ ಬಂದು ಇನ್ನೂ ಹೆಚ್ಚಿನ ಪ್ರತಿಭೆ ಪಡೆಯೋಕ್ಕೆ ಏನು ದಾರಿ ಇದೆ ಅನ್ನೋದು ಈ ಕಾರ್ಯಕ್ರಮ ಖಂಡಿತ ಕೊಡುತ್ತೆ. ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹೇಳಿ. ನಮಸ್ಕಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ.